ಕಪಿಕಟಕಧುರೀಣ ಕಾರ್ಮುಕನ್ಯಸ್ತಬಾಣಃ ಕ್ಷಪಿತದಿತಿಜ ಸೈನ್ಯ ಕ್ಷತ್ರಿಯೇಷ್ವಗ್ರಗಣ್ಯಃ ಜಲಧಿ ರಚಿತ ಸೇತುರ್ಜಾನಕೀ ತೋಷಹೇತುಃ ಪಥಿಪತಿ ಗುಣಸಾಂದ್ರ ಪಾತು ಮಾಂ ರಾಮಚಂದ್ರಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಶಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರತಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದು ಬೆಂಗಳೂರು ಮಹಾನಗರದಲ್ಲಿ ಈ ಸಂಜೆಯ ಭವ್ಯವಾದ ಕಾರ್ಯಕ್ರಮ ಭಾವರಾಮಾಯಣ ಗ್ರಂಥದ ಆವಿಷ್ಕಾರ, ಜೊತೆಯಲ್ಲಿ ಭಾವರಾಮಾಯಣದ ಕರ್ತೃಗಳ ಮುಖಾರವಿಂದದಿಂದ ಸಂವಾದದ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿರತಕ್ಕಂಥದ್ದು. ಇದರ ಮತ್ತೊಂದು ವಿಶೇಷತೆ, ಇಂದು ಸಮಸ್ತ ಹಿಂದೂಗಳು ಆದರಿಸುವಂತಹ, ಪೂಜಿಸುವಂತಹ ಶ್ರೇಷ್ಠ ಗ್ರಂಥ ರಾಮಾಯಣ ಗ್ರಂಥ. ಇಂತಹ ಗ್ರಂಥವನ್ನು ಮುಸಲ್ಮಾನ್ ಸಮಾಜದ ಪ್ರಕಾಶಕರೊಬ್ಬರು ಪ್ರಕಾಶ ಪ್ರಕಾಶನ ಪಡಿಸುವಂತಹದ್ದು ಕೂಡ ಮತ್ತೊಂದು ವಿಶೇಷತೆ. ಈಗಾಗಲೇ ಸಂವಾದದಲ್ಲಿ ಪ್ರಾಶ್ನಿಕರು ಅನೇಕ ಬಗೆಯಾದ ಪ್ರಶ್ನೆಗಳನ್ನು ತತ್ತತ್ಕಾಲದಲ್ಲಿ ಕೇಳಿ ತನ್ಮೂಲಕವಾಗಿ ಭಾವರಾಮಾಯಣ ಕರ್ತೃಗಳ ಭಾವವನ್ನು ಹೊರಹೊಮ್ಮಿಸಿದ್ದಾರೆ. ರಾಮಾಯಣ ಅನ್ನುವಂತಹದ್ದು ಅದು ಎಷ್ಟು ಜನ ಸವಿದರು, ಎಷ್ಟು ಬರೆದರು, ಎಷ್ಟು ಹೇಳಿದರು, ಎಷ್ಟು ಕೇಳಿದರು ಮುಗಿಯದ ವಿಸ್ತೃತವಾದ ಭವ್ಯವಾದ ತ್ರೈಕಾಲಿಕ ಪ್ರಸ್ತುತವಾದಂತಹ ಮಹಾಗ್ರಂಥ ರಾಮಾಯಣ. ಈ ರಾಮಾಯಣದ ವಿಷಯವನ್ನು ನೋಡುವಾಗ ಶತಕೋಟಿ ಪ್ರವಿಸ್ತರವಾದಂತಹ ಈ ರಾಮಾಯಣವನ್ನು ವಾಲ್ಮೀಕಿ ಮಹರ್ಷಿಗಳು ತಮ್ಮ ಮಾತಿನಲ್ಲಿ ಇಪ್ಪತ್ತು ನಾಲ್ಕು ಸಾವಿರ ಶ್ಲೋಕಗಳಿಂದ ಸೆರೆ ಹಿಡಿದು ಭವ್ಯವಾದ ಚಿತ್ರಣವನ್ನ, ರಾಮಾಯಣದ ಸಮಗ್ರ ಚಿತ್ರಣವನ್ನ, ರಾಮಾಯಣದಲ್ಲಿ ಬರುವ ಎಲ್ಲ ಪಾತ್ರಗಳ ಪರಿಚಯವನ್ನ ತೆರೆದಿಟ್ಟಿದ್ದಾರೆ. ಇಂದು ನಾವೆಲ್ಲ ರಾಮಾಯಣ ಅನ್ನುವಾಗ ಇದೊಂದು ಕೋಮಿನ ಗ್ರಂಥ ಅಥವಾ ಒಂದು ಧರ್ಮದ ಅನುಯಾಯಿಗಳು ಆಧರಿಸುವ ಗ್ರಂಥ ಅಥವಾ ಯಾವುದೋ ಯುಗಾಂತರದಲ್ಲಿ ಪ್ರಸ್ತುತವಾದ ಗ್ರಂಥ, ಇಂದಿನ ಯುಗಕ್ಕೆ ಇದು ಔಟ್ಡೇಟೆಡ್ ಗ್ರಂಥ ಅನ್ನುವಂತಹ ವಿಚಿತ್ರ ಪರಿಕಲ್ಪನೆಗಳನ್ನು ನಾವು ಹೊಂದಿದ್ದೇವೆ. ರಾಮಾಯಣ ಒಂದು ಜಾತಿಗೋಸ್ಕರವಾಗಿ ನಿರ್ಮಾಣವಾದ ಗ್ರಂಥವಲ್ಲ, ರಚಿತವಾದ ಗ್ರಂಥವಲ್ಲ, ಅಥವಾ ಯಾವುದೇ ಒಂದು ನಿರ್ದಿಷ್ಟವಾದ ವ್ಯಕ್ತಿಗಳಿಗೆ ಸೀಮಿತವಾದ ಗ್ರಂಥವೂ ಅಲ್ಲ, ಅಥವಾ ಇವತ್ತೇನೆಲ್ಲ ವಿಮರ್ಶೆಯನ್ನು ಮಾಡ್ತಾರೆ ಅಂತಹ ಯಾವ ಜನಾಂಗವೂ ಕೂಡ ರಚಿಸಿದ ಗ್ರಂಥವಲ್ಲ ರಾಮಾಯಣ. ಒಬ್ಬ ಬೇಡರ ವೃತ್ತಿಯನ್ನು ಮಾಡ್ತಕ್ಕಂತಹ, ಬೇಟೆಯನ್ನು ಆಡುವ ಆ ವ್ಯಕ್ತಿ ತನ್ನ ಪೂರ್ವ ಜನ್ಮದ ಸಂಸ್ಕಾರದ ಹಿನ್ನೆಲೆಯಲ್ಲಿ ಸತ್ಯವಾದ ಯುಗ ಯುಗಾಂತರಗಳ ಪ್ರಸ್ತುತವಾದಂತಹ ಇತಿಹಾಸವನ್ನ ತನ್ನ ಸುವರ್ಣಾಕ್ಷರಗಳಿಂದ ರಚನೆ ಮಾಡಿ ಅದು ಪ್ರಪಂಚಕ್ಕೆ ನೀಡಿರತಕ್ಕಂತಹ ಒಂದು ವ್ಯಕ್ತಿ ಒಂದು ಮಹಾಗ್ರಂಥವಾಗಿದೆ. ಈ ರಾಮಾಯಣ ಒಂದು ಕಲ್ಪನೆ ಅನ್ನುವಂತಹ ಕಲ್ಪನೆ ನಮ್ಮಲ್ಲಿದೆ. ಆದರೆ ರಾಮಾಯಣ ಯಾವತ್ತೂ ಕೂಡ ಅದು ಇತಿಹಾಸ, ಅದು ನಡೆದದ್ದು, ಸತ್ಯವಾದದ್ದು ಅನ್ನುವಂತಹ ಎಲ್ಲ ಪುರಾವೆಗಳನ್ನು ಕೂಡ ಆಧುನಿಕ ತಂತ್ರಜ್ಞಾನದ ಯುಗದಲ್ಲಿಯೂ ಕೂಡ ನಾವು ಅದರ ಸತ್ಯತೆಯ ಶೋಧನೆಯನ್ನು ನಾವು ಮಾಡಬಹುದಾಗಿದೆ. ಅದರ ನಮಗೆ ಯಥಾರ್ಥ ಸ್ಥಿತಿ ಅನ್ನುವಂತಹದ್ದು ಕೂಡ ನಮ್ಮ ಗಮನಕ್ಕೆ, ಅರಿವಿಗೆ ಬರ್ತಾ ಇದೆ. ಇನ್ನು ರಾಮಾಯಣ ಅಂತ ಹೇಳಿದಾಗ ಯಾವುದೋ ಅಣ್ಣ ತಮ್ಮಂದಿರ ಜಗಳ ಅಥವಾ ತಂದೆ ತನ್ನ ಮಡದಿಯರಿಗೆ ನೀಡಿದಂತಹ ವರದ ಒಂದು ವೈಭವೀಕರಣ ಅಥವಾ ಮತ್ಯಾವುದೋ ವಿಚಾರಗಳಿಗೆ ಹೊರಟಂತಹ ಒಂದು ಕಾವ್ಯ ಅಂತ ನಮ್ಮ ಕಲ್ಪನೆ ಇದೆ. ಆದರೆ ರಾಮಾಯಣದಲ್ಲಿ ಇಲ್ಲದೇ ಇರತಕ್ಕಂಥ ವಿಷಯಗಳೇ ಇಲ್ಲ. ಯಾಕೆ ಹೇಳಿದರೆ ರಾಜಕೀಯವಿದೆ, ಪ್ರಜಾವತ್ಸಲತೆ ಎನ್ನುವಂಥದ್ದಿದೆ, ಒಬ್ಬ ಆದರ್ಶ ಅಣ್ಣ ತಮ್ಮನನ್ನ ಯಾವ ರೀತಿ ನೋಡ್ಕೊಳ್ಬೇಕು ಅನ್ನುವಂಥದ್ದಿದೆ, ಒಬ್ಬ ತಮ್ಮ ಅಣ್ಣನ ಜೊತೆಯಲ್ಲಿ ಹೇಗೆ ವ್ಯವಹರಿಸಬೇಕು ಅಂತಿದೆ, ಪರಸ್ತ್ರೀಯೊಡನೆ ಒಬ್ಬ ಪರಪುರುಷ ಯಾವ ರೀತಿಯಾಗಿ ವರ್ತಿಸಬೇಕು ಅನ್ನುವಂಥದ್ದಿದೆ, ಮತ್ತೆ ಕೆಟ್ಟ ಕೆಲಸ ಮಾಡಿದ ವ್ಯಕ್ತಿಯನ್ನ ಯಾವ ರೀತಿ ದಂಡಿಸಬೇಕು ಅನ್ನುವಂಥದ್ದಿದೆ, ಒಳ್ಳೆಯ ಕೆಲಸ ಮಾಡಿದಂಥ ಅವನ ಯಾವ ರೀತಿ ಪ್ರೋತ್ಸಾಹಿಸಬೇಕು ಅಂತಿದೆ, ಜಾತಿ ರಾಜಕಾರಣಗಳನ್ನ ಯಾವ ರೀತಿ ತೊರಿಬೇಕು ಅನ್ನುವಂತಹ ವಿಚಿತ್ರವಾದ ಸಂಘಟನೆಗಳನ್ನ ಸೆರೆ ಹಿಡಿದಂತಹ ಒಂದು ಅದ್ಭುತ ಕೃತಿ ಇದು ರಾಮಾಯಣವಾಗಿದೆ. ಯಾವುದೇ ಒಂದು ಜನಾಂಗದ ಶೋಷಣೆಗೆ ಒಳಪಡುವಂತಹ ಗ್ರಂಥವಲ್ಲ, ಶೋಷಣೆಗೆ ಒಳಪಡಿಸುವಂತಹ ಗ್ರಂಥವೂ ಇದಲ್ಲ.
ಇಲ್ಲಿ ಜಾತಿ ಪ್ರಧಾನವನ್ನ ರಾಮಾಯಣದಲ್ಲಿ ತೋರಿಸಲೇ ಇಲ್ಲ. ಎಲ್ಲ ಸಮುದಾಯದ ಉತ್ತಮ ವ್ಯಕ್ತಿಗಳ ವ್ಯಕ್ತಿತ್ವದ ವಿಕಾಸವನ್ನ ತೆರೆದಿಟ್ಟಂತಹ ಮಹಾಕೃತಿ ಇದು ರಾಮಾಯಣವಾಗಿದೆ. ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಶಿವರಾಜ್ ಪಾಟೀಲ್ ಅವರು ಅವರು ಉತ್ತಮ ಸಾಹಿತಿಗಳು. ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ನಮ್ಮ ಗುಲ್ಬರ್ಗಾ ಪ್ರಾಂತದಲ್ಲಿ ನೂರಾರು ಶಿಕ್ಷಣ ಸಂಸ್ಥೆಗಳನ್ನು ಮಾಡಿದ್ದಾರೆ. ಒಳ್ಳೆಯ ಲೇಖಕರು, ಅನೇಕ ಗ್ರಂಥಗಳನ್ನು ಅವರು ಬರೆದಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸ್ತಾ, ಅದೇ ರೀತಿಯಾಗಿ ನಮ್ಮ ಪಿ ಎಸ್ ಕಾಲೇಜಿನ ಉಪಕುಲಪತಿಗಳಾಗಿರ್ತಕ್ಕಂಥ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಿ, ಇಂತಹ ಉತ್ತಮ ಕಾರ್ಯಕ್ಕೆ ಒಂದು ವೇದಿಕೆಯನ್ನ ನೀಡಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಈ ಸಂಸ್ಥೆ ಕಾರಣವಾಗಿದೆ. ಅದೇ ಇದರ ಮುಖ್ಯಸ್ಥರಾದಂತಹ ದೊರೆಸ್ವಾಮಿ ಅವರನ್ನು ಕೂಡ ನಾವು ಅಭಿನಂದಿಸಿ, ಪ್ರಕಾಶಕರಾಗಿರ್ತಕ್ಕಂಥ ಜಮೀರ್ ಮತ್ತು ಅವರ ದಂಪತಿಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸಿ, ವೇದಿಕೆಯ ಮುಂಭಾಗದಲ್ಲಿ ಅನೇಕ ಗಣ್ಯರಿದ್ದಾರೆ, ಮಾಧ್ಯಮದ ಮಿತ್ರರಿದ್ದಾರೆ, ಅದೇ ರೀತಿಯಾಗಿ ಕಲಾಭಿಮಾನಿಗಳು, ಸಾಹಿತ್ಯದ ಅಭಿಮಾನಿಗಳು, ವಿದ್ವಾಂಸರುಗಳು, ಎಲ್ಲ ಸಜ್ಜನರು ಇಲ್ಲಿ ಇಲ್ಲಿ ಸಮ್ಮಿಳಿತರಾಗಿದ್ದಾರೆ. ಎಲ್ಲರಿಗೂ ಕೂಡ ಭಗವಂತ ವಿಶೇಷವಾಗಿ ಅನುಗ್ರಹಿಸಲಿ. ಭಗವಂತನ ರಾಮನ ಆದರ್ಶಗಳು ನಮಗೆಲ್ಲರಿಗೂ ಕೂಡ ಯಾವಾಗಲೂ ಕೂಡ ಆಚರಣೆಗೆ ಬರುವಂತೆ ಆಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತಾ, ರಾಘವೇಂದ್ರ ಸ್ವಾಮಿಗಳವರ ಆಶೀರ್ವಾದವನ್ನ, ಕೃಪೆಯನ್ನ ತಮ್ಮೆಲ್ಲರಿಗೂ ಈ ಮೂಲಕ ರವಾನಿಸಿ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.